ಹಾಯ್, ಹಲೋ, ನಮಸ್ಕಾರ ರೀ ಎಲ್ರಿಗೂ. ಎಲ್ಲರೂ ಆರಾಮಿದ್ದೀರಲ್ಲ? ನಾವು ಭೀ ಆರಾಮಿದ್ದೀವಿ ರೀ. ನಾ ಫಸ್ಟ್ ಫ್ರೀ ಇದ್ದಾಗೆಲ್ಲ ಯೂಟ್ಯೂಬ್ ನೋಡ್ತಿದ್ರಿ. ನೋಡಿ ನಾನು ಯಾಕೆ ಒಂದು ಚಾನಲ್ ಮಾಡಬಾರ್ದು ಅಂಥೇಳಿ ಒಂದು ಚಾನಲ್ ಸ್ಟಾರ್ಟ್ ಮಾಡಿದೆ ರೀ, ರಾಧಾಕೃಷ್ಣ ಚಾನಲ್ ಅಂತ. ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಡೈಲಿ vlog ಮಾಡಿ ಹಾಕ್ತಾ ಇರ್ತೀನಿ. ಏನೇನು ನಡೆಯುತ್ತೆ ನಮ್ಮ ಮನೆಗೆ, ಏನು ನಡೀತದೆ, ಹ್ಯಾಂಗೆ ಪದ್ಧತಿ ಇದೆ, ಹ್ಯಾಂಗಿಲ್ಲ, ಏನು ಎಲ್ಲ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನನಗೆ ಹಿಂಗೆ ಸಪೋರ್ಟ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಆಶೀರ್ವಾದ ನನಗಿರ್ಬೇಕು. ನಂಗೆ ಸಪೋರ್ಟ್ ಮಾಡಿದ್ರಿ ಅಂದ್ರೆ ಒಳ್ಳೊಳ್ಳೆ ವಿಡಿಯೋ ಮಾಡಿ ಹಾಕ್ತೀರಿ. ನಿಮ್ಮ ಸಪೋರ್ಟ್ ನಂಗೆ ಬೇಕೇ ಬೇಕು ರೀ. ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. ಚಲೋ ಒಂದು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಹಿಂಗೆ ಸಪೋರ್ಟ್ ಮಾಡಿರಿ ಎಲ್ಲರೂ, ನೋಡಿರಿ, ಚಲೋ ಇದ್ರೆ ಲೈಕ್ ಮಾಡಿರಿ. ಪ್ಲೀಸ್ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. ಡೈಲಿ vlog ಮಾಡ್ತಾ ಹಾಕ್ತಾ ಇರ್ತೀನಿ. ನನ್ನ ಸಣ್ಣ ಮಗ ರೀ ವೇದಾಂತ್ ಅಂತ. ವೇದು, ಹಾಯ್ ಮಾಡು.
ಹಾಯ್.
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 ಇವ್ ನನ್ನ ದೊಡ್ಡ ಮಗ ರೀ ಶ್ರೀಚರಣ್ ಅಂತ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.